ವರುಣನ ಆರ್ಭಟ ಅವಳಿ ನಗರದಲ್ಲಿ ಪ್ರಾರಂಭವಾದರೆ ಸಾಕು, ಜನರಿಗೆ ಆಗುವಂತಹ ತೊಂದರೆಗಳಿಗೇನೂ ಕಮ್ಮಿ ಇಲ್ಲ. ಮಳೆಯಿಂದಾಗಿ ಕಸ ತುಂಬಿ ಗಟರ್ ಬ್ಲಾಕ್ ಆಗಿ ಜನರಿಗೆ ಸಂಚಾರ ಮಾಡಲು ಸಾಕಷ್ಟು ತೊಂದರೆ ಆಗ್ತಾ ಇದೆ. ಹೌದು, ನಗರದ ವಾರ್ಡ್ ನಂಬರ್ ಐವತ್ತ ಎರಡರಲ್ಲಿ ಗೋಕುಲ ರೋಡ್ ಕೆಎಸ್ಆರ್ಟಿಸಿ ಹತ್ತಿರವಿರುವ ಕಸ ತುಂಬಿ ಗಟರ್ ಬ್ಲಾಕ್ ಆಗಿದೆ. ಭದ್ರತೆಗಾಗಿ ಪೊಲೀಸರು ಬಳಸಿದಂತಹ ಬ್ಯಾರಿಕೇಡ್ಗಳು ಸಹ ಇದೀಗ ಗಟರ್ನ ಪಾಲಾಗಿದೆ. ಈ ಅವ್ಯವಸ್ಥೆಯಿಂದಾಗಿ ಜನರಿಗೆ ಓಡಾಡಲು ತೊಂದರೆ ಉಂಟಾಗಿದ್ದು, ಈ ಸಮಸ್ಯೆಗೆ ಮಹಾನಗರ ಪಾಲಿಕೆ ಯಾವಾಗ ಮುಕ್ತಿ ನೀಡುತ್ತದೆ ಎಂದು ಗ್ರಾಮಸ್ಥರು ಕಾಯುತ್ತಿದ್ದಾರೆ.